ಹಾಗೆ ಅವರಿಗೆ ಆ, ಅವರಿಗೆ ಆ ಕಾರ್ಯಕ್ರಮಕ್ಕೆ ಮುಂದಿನ ಪ್ರೋಗ್ರಾಮ್ಗೆ ಅವರಿಗೆ ಮತ್ತು ಎಲ್ಲರಿಗೂ ಎಲ್ಲ ತುಂಬ ಪೇಷನ್ಸ್ ಬೇಕು. ಆ, ಎಷ್ಟೋ ಕೆಲವೊಮ್ಮೆ ಮಕ್ಕಳಿಂದ ತೊಂದರೆಗಳಾಗುತ್ತೆ, ಕೆಲವೊಮ್ಮೆ ಎಬ್ಯೂಸ್ ಆಗ್ತದೆ, ಅಸಾಲ್ಟ್ ಆಗ್ತದೆ. ಬಟ್ ಅದು ಮಗು ಮಾಡ ಆ ಮಕ್ಕಳನ್ನು ಆ, ಸರಿದಾರಿಗೆ ತರಲಿಕ್ಕೆ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ
ಇರುವ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿಯವರು ಒಂದೆರಡು ಹಿತನುಡಿಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಮಾತಾಡಿ ಆದಮೇಲೆ ನಾವು ಮಾತಾಡುವಂಥದ್ದೇನಿಲ್ಲ. ಯಾಕಂತ ಹೇಳಿದರೆ ಆ ಕ್ಷೇಮ.
ಈ ದಿನದ ಸಂದೇಶವನ್ನು ನೀಡಿದ ಸರ್ ಆಗಿರುವ ಶ್ರೀಯುತ ಮಹಾಬಲ ಮಾರ್ಲರವರು.
ಡೌನ್ ಸಿಂಡ್ರಮ್ ಡೇ, ವಿಶೇಷ ಮಕ್ಕಳ ಯಾವುದು ಕಾರ್ಯಕ್ರಮ ಇದ್ರೂ, ಯಾರು ಮಾಡದಿದ್ರು, ಇಲಾಖೆಗಳು ಸರ್ಕಾರ ಮಾಡದಿದ್ರು ಸಾನ್ನಿಧ್ಯ ತಕ್ಕ ಮಟ್ಟಿನ ಸಾನ್ನಿಧ್ಯಕ್ಕೆ ಕಾಣೋದು ಕಿರಣ್ ಡಾಕ್ಟರ್ ಕಿರಣ್ ಕುಮಾರ್ ಮಾತ್ರ. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಂದ್ರಿಗೆ ಡಾಕ್ಟರ್ ಕಿರಣ್ ಕುಮಾರ್ ಅವರ ಪರಿಚಯ ಮಾಡ್ಬೇಕಂತಲೇ ಇಲ್ಲ. ಅವರು ಅಥವಾ ಅವರ ಪೇರೆಂಟ್ನವರು ಬಂದ ಕೂಡಲೇ ಅವರು ಯಾವ ರೀತಿಯಲ್ಲಿ ಅವರ ಹತ್ರ ಮಾತಾಡ್ತಾರೆ ಅಂತ ಹೇಳಿದ್ರೆ, ಅವರು ಒಬ್ಬರು ಅವರಾಗಿ ಒಂದು ಮಗುವಿನ ತಂದೆಯ ಸ್ಥಾನದಲ್ಲಿ ಇದ್ದುಕೊಂಡು ಅಷ್ಟು ಸಲೀಸಾಗಿ ಮತ್ತು ಸೌಮ್ಯವಾಗಿ ಮಾಡ್ತಾರೆ. ನಮಗೂ ಅದೊಂದು ಹೆಮ್ಮೆ. ಯಾಕೆ ಅಂತ ಹೇಳಿದ್ರೆ, ಸಾನ್ನಿಧ್ಯ ಅಂತ ಹೇಳಿದ್ರೆ ಅವರು ಯಾವಾಗಲೂ ಅವರು ಹೇಳಿದಾಗೆ ಇವತ್ತು ಇವತ್ತು ಅವರು ಒಂದು ಸಂಸ್ಥೆಯಲ್ಲಿ ಹೆಡ್ ಆಫ್ the department ಆಗಿದ್ದುಕೊಂಡು ಆ ಸಂಸ್ಥೆಯಲ್ಲಿ ಇವತ್ತು ಆಟಿಸಮ್ ಡೇಗೆ ಅವರ ಹಾಸ್ಪಿಟಲಲ್ಲಿ ಏನೇ ಮಾತಾಡಬೇಕಂದ್ರೂ ಅವರೇ ಮಾತಾಡಲಿ. ಅವರ ನಮ್ಮ ತಿಳುವಳಿಕೆ ಬರುವಂತ ಅಥವಾ ವಿಶ್ವದಲ್ಲಿ ಯಾವ ರೀತಿ ಇದೆ ಅಂತ ನಿಮಗೆ ತಿಳುವಳಿಕೆ ಮಾಡಿದ್ರೆ, ನಿಮಗೆ ಎಲ್ಲಾದರೂ ಹೋಗಿದ್ರೆ ಅಂಗನವಾಡಿ ಅಥವಾ ಸಮಾಜದಲ್ಲಿ ಹೋಗುವಾಗ ಯೂನಿವರ್ಸಿಟಿ ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿದ್ದಾರೆ. ಅನೇಕ ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡಿಕೊಂಡು ನಮ್ಮ ಜೊತೆ ಸಂಸ್ಥೆಯಲ್ಲಿ ಜೊತೆ ಕಾರ್ಯದರ್ಶಿಯಾಗಿದ್ದಾರೆ. ಅವರಿಗೂ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲ.
ಯಾಕಂತ ಹೇಳಿದರೆ ನಾನು ವಸಂತ್ ಶೆಟ್ಟಿ ಆಗ ಮಾತಾಡ್ತಿದ್ವಿ, ಎಷ್ಟೋ ಕೇಸಸ್ಸು ಐಡೆಂಟಿಫೈ ಆಗ್ತಾ ಇಲ್ಲ. Because main identification ಆಗಿರೋದು ಈ ಏಜಲ್ಲಿ ಒಂದು ಒಂದು ವರ್ಷದಿಂದ ಮೂರು ವರ್ಷದವರೆಗೆ. ಈ ಈಗ ಬುದ್ಧಿಮಾಂದ್ಯತೆ ಇರ್ಬೋದು, ಬೇರೆ ಮಕ್ಕಳು ಹುಟ್ಟುವಾಗಲೇ ಗೊತ್ತಾಗುತ್ತೆ, ಅವರು ನೋಡುವಾಗಲೇ ಗೊತ್ತಾಗುತ್ತೆ, ಬಿಹೇವಿಯರಿಂದ ಗೊತ್ತಾಗುತ್ತೆ. ಬಟ್ ಆಟಿಸಮ್ ಹಾಗಲ್ಲ, ಇದೊಂದು ಭಿನ್ನ ಕಾಯಿಲೆ. ಒಂದು ವರ್ಷ ಅಥವಾ ಎರಡು ವರ್ಷದವರೆಗೆ ಏನು ಗೊತ್ತೇ ಆಗೋದಿಲ್ಲ, ನಾರ್ಮಲ್ ಮಕ್ಕಳು ಅಂತ ಹೇಳ್ತಾರೆ. ಸಡನ್ನ ಡೆವಲಪ್ಮೆಂಟ್ ಸ್ಟಾಪ್ ಆಗ್ತದೆ. ಅದಕ್ಕೆ ಇದಕ್ಕೆ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ ಹೇಳ್ತೇವೆ. ಅಂದರೆ ಬೆಳವಣಿಗೆ ಆಲ್ಮೋಸ್ಟ್ ಸ್ಟಾಪ್ ಆಗಿಬಿಡುತ್ತೆ. ಅದು ಅದರ ನಂತರ ಮಕ್ಕಳಲ್ಲಿ ಸ್ಪೀಚ್ ಡಿಲೇ ಇರ್ಬೋದು, ಕಮ್ಯುನಿಕೇಷನ್ ಆಗ ಆಗ್ತಾ ಇಲ್ಲ, ಸೋಷಿಯಲ್ ಡೆಫಿಸಿಟ್ ಆಗುತ್ತೆ, ಸೆನ್ಸರಿ ಇಶ್ಯೂಸ್ ಬರ್ತದೆ. ಸೊ ಅದರಿಂದಾಗಿ ಈ ಏಜಲ್ಲಿ ಐಡೆಂಟಿಫೈ ಮಾಡಲಿಕ್ಕೆ ಎಲ್ಲ ಪೇರೆಂಟ್ಸಿಗೆ ಇದು ಕೊಡೋಕ್ಕೆ ಸಾಧ್ಯ ಇಲ್ಲ. Whereas ASHA workers are the ones who can definitely reach the root of the house house ಏನೇ ಇರ್ಬೋದು, ನಿಮ್ಮ ನಿಮಗೆ ಐಡೆಂಟಿಫೈ ಮಾಡೋಕ್ಕೆ ಆಗಿ when you can though treatment ಅಲ್ಲದಿದ್ದರೂ ಅವರನ್ನು ಒಂದು ಕಡೆಗೆ ರೆಫರ್ ಮಾಡಿ, ನೀವು ಇದಕ್ಕೆ ಇವ್ಯಾಲ್ಯೂಯೇಷನ್ ಮಾಡಿಸಿ ಅಂತ ಮಾಡಿಕೊಟ್ರೆ definitely in future its impact will be big. ಯಾಕಂತ ಹೇಳಿದ್ರೆ ಈ ಆಟಿಸ್ಟಿಕ್ ಮಕ್ಕಳನ್ನು ತುಂಬ ಲೆವೆಲ್ಗೆ ಕರ್ಕೊಂಡು ಹೋಗ್ಬೋದು, ಎಳಿಬೋದು. ನಿಮಗೆ ಗೊತ್ತಿರುವ ಹಾಗೆ ಇವನ್ ವರ್ಲ್ಡ್ನ ಟಾಪ್ ಲೀಡರ್ಸ್ ಈಗ ಎಲಾನ್ ಮಸ್ಕ್ ಇರ್ಬೋದು, ಬಿಲ್ ಗೇಟ್ಸ್ ಇರ್ಬೋದು, ಸೊ ಈ ಥರ ಹಲವಾರು ಅಚೀವರ್ಸ್ ಇದ್ದಾರೆ. ಸೊ ಅದರಿಂದಾಗಿ ಆಟಿಸಮ್ ಬಂದ ತಕ್ಷಣ ನಾವು ಕುಗ್ ಕುಗ್ಬಾರ್ದು, ಎಸ್ಪೆಷಲಿ ಮೈಲ್ಡ್ ಆಟಿಸಮ್. ಸೊ ಇದರಿಂದಾಗಿ ನಮ್ಮದು ಮತ್ತು ತುಂಬ ತಪ್ಪು ಕಲ್ಪನೆ ಕೂಡ ಇದೆ. ಎಷ್ಟೋ ಮಕ್ಕಳು ಈ ಡ ಇವ್ರದ್ದು ಡಯಾಗ್ನೋಸಿಸ್ ಆಗೋದು ದೊಡ್ಡದಾದ್ಮೇಲೆ, ಕಾಲೇಜಿಗೆ ಹೋಗುವಾಗ ಕಾಲೇಜಲ್ಲಿ ಪ್ರಾಬ್ಲಮ್ ಆಗುವಾಗ ಕೆಲವರಿಗೆ ಇದು ಬರುತ್ತೆ. ಇನ್ನು ಕೆಲವರು ಇವನು ತರ್ಟಿ ಫಾರ್ಟಿ ಇಯರ್ಸ್ ಆದಮೇಲೆ ಅವರಿಗೆ ರೆಟ್ರೋಸ್ಪೆಕ್ಟಿವ್ ಆಗಿ ನೋಡುವಾಗ ಅವರಿಗೆ ಆಟಿಸಮ್ ಇತ್ತಂತ ಗೊತ್ತಾಗಿರುತ್ತೆ. ಸೊ ಅದರಿಂದಾಗಿ ಇದ್ರನ್ನು ಇದರ ಬಗ್ಗೆ ತಿಳುವಳಿಕೆ ಕೊಡೋದು ತುಂಬ ಮುಖ್ಯ. ಅದಕ್ಕೆ ಈ ಕಾರ್ಯಕ್ರಮ ಇಟ್ಟಿದ್ದಾರೆ. I think next ನಾನು ಅದರ ಬಗ್ಗೆ ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಅದರ ಬಗ್ಗೆ ನೆಕ್ಸ್ಟ್ ಪ್ರೋಗ್ರಾಮ್ಗಳು ಆಗ್ತಾ ಇರ್ತವೆ. ಇದು ಇದೀಗ ಜಗತ್ತಾದ್ಯಂತ ಈ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಇದಕ್ಕೆ ಇವತ್ತಿನ ಪ್ರತಿ ವರ್ಷ ಒಂದೊಂದು ಥೀಮ್ ಇದೆ. ಕಳೆದ ಎರಡು ವರ್ಷದಿಂದ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದರ ಬಗ್ಗೆ ತುಂಬ ಗಮನ ಕೊಡ್ತಿದೆ. ಯಾಕೆಂದರೆ ಆಟಿಸಮ್ ಇದು ತುಂಬ ಜಾಸ್ತಿ ಆಗ್ತದೆ. ಮೊದಲಿನ ಸಮೀಕ್ಷೆ ಪ್ರಕಾರ ನೂರರಿಂದ ನೂರೈವತ್ತು ಮಕ್ಕಳಲ್ಲಿ ಒಂದು ಮಕ್ಕಳಿಗೆ ಆಟಿಸಮ್ ಬರ್ತಾ ಇತ್ತು ಅಂತ ಇತ್ತು. ಈಗಿನ ಸಮೀಕ್ಷೆಯ ಪ್ರಕಾರ ಆಲ್ಮೋಸ್ಟ್ ನೂರರಲ್ಲಿ ಎರಡರಿಂದ ಮೂರು ಮಕ್ಕಳಿಗೆ ಇದೆ. Almost three percent of the kids suffering from autism. So it's a huge number. In future ಅದು ಈಗ ಕೇಸಸ್ ಜಾಸ್ತಿ ಆಗ್ತಾಯಿದೆ. ಯಾಕೆ ಜಾಸ್ತಿ ಆಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. Maybe because of the awareness, maybe early identification, ಅಥವಾ ಮೇ ಬಿ ಎನ್ವೈರ್ಮೆಂಟಲ್ ಕಾಸಸ್. ಈಗ ಕಾಸ್ ಕೇಳಿದರೆ ಕಾಸ್ ಕೂಡ ಯಾರಿಗೂ ಗೊತ್ತಿಲ್ಲ ಯಾಕೆ ಬರ್ತಾ ಇದೆ ಆಟಿಸಮ್. ಪೇರೆಂಟ್ಸ್ ಇಬ್ಬರು ಚೆನ್ನಾಗಿರ್ತಾರೆ, ಮಕ್ಕಳಿಗೆ ಸಡನ್ ಆಟಿಸಮ್ ಬಂದುಬಿಡುತ್ತೆ. ಮೊದಲು ವ್ಯಾಕ್ಸಿನ್ ಬಗ್ಗೆ ಮಾತಾಡ್ತಿದ್ರು, ರುಬೆಲ್ಲ ಅದೆಲ್ಲ ವ್ಯಾಕ್ಸಿನಿಂದ ಆಗಿರ್ಬೋದಂತ ತುಂಬ ಕಲ್ಪ ತುಂಬ ರಿಸರ್ಚ್ಗಳಾಗಿ ಅವೆಲ್ಲ ಡಿಸ್ಪ್ರೂವ್ ಆಗಿದೆ. ಯಾವುದೇ ವ್ಯಾಕ್ಸಿನ್ ಅಂದಾಗಿ ಈ ಥರ ಆಟಿಸಮ್ ಬರ್ತಾ ಇಲ್ಲ ಅಂತ ಡಿಸ್ಪ್ರೂವ್ ಆಗಿದೆ. ಆದರೂ ಇನ್ನೂ ಕೂಡ ಕೆಲವರು ಇನ್ನೂ ಕೂಡ ಅದರಿಂದಲೇ ಬರ್ತಾ ಇದೆ ಅಂತ ಪ್ರೂವ್ ಮಾಡೋರು ತುಂಬ ಮಂದಿ ಇದ್ದಾರೆ. ಸೊ ಸ್ಟಿಲ್ ಮತ್ತು genetic cause it's a very it's very highly proved. ಒಂದು ಮಗುವಿದ್ರೆ ಅಥವಾ ಅವರ ರಿಲೇಟಿವ್ಸಿಗೆ ಬರುವ ಚಾನ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು environment factor, food factors may be contributing factor, but exact cause ಯಾವುದಕ್ಕೂ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಈ ಎರಡು ವರ್ಷದಿಂದ ಅದು ಈ ವರ್ಷ ಅಂತೂ ಎಂಪವರಿಂಗ್ ಆಟಿಸ್ಟಿಕ್ ವಾಯ್ಸಸ್ ಅಂತ ಈ ಡಬ್ಲ್ಯೂ ಎಚ್ ಥೀಮೇ ಆ ಥರ ಕೊಟ್ಟಿದೆ. ಅಂದರೆ ಆಟಿಸ್ಟಿಕ್ ವಾಯ್ಸ್, ಮಕ್ಕಳ ವಾಯ್ಸನ್ನು ಕೇಳ್ತಾರೆ ಅವರು. ಅಂದರೆ ಮಕ್ಕಳಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ, ಅವರನ್ನು ಹೇಗೆ ಇದು ಮಾಡ್ಬೋದು, ಅವರಿಗೆ ಅದಕ್ಕೋಸ್ಕರ ಸಪೋರ್ಟ್ ಮತ್ತು ಪವರ್ ಕೊಟ್ಟು ಅವರಿಗೆ ಮೀನಿಂಗ್ಫುಲ್ ಲೈಫ್ ಮತ್ತು successful career, these two are the main intention. ಅಂದರೆ ನೀವು ಯಾವುದೇ ಪೇರೆಂಟ್ಸಲ್ಲಿ ಕೇಳಿ, ಒಮ್ಮೆ ಆಟಿಸಮ್ ಬರುವಾಗ ಪೇರೆಂಟ್ಸ್ ಇದು ಒಂದೇ ಉದ್ದೇಶ, ಅವನು ಅವನಷ್ಟಕ್ಕೆ ಜೀವನ ಮಾಡಬೇಕು, ಅಷ್ಟು ಮಾಡಿದ್ರೆ ಸಾಕು ನಮಗೆ. ಇಲ್ಲ ಕೆಲವರಿಗೆ ಅವನು ಅವನಷ್ಟಕ್ಕೆ ಜೀವನ ಮಾಡಲಿ, ಒಂದು ಏನೋ ಒಂದು ಸಣ್ಣ ಉದ್ಯೋಗ ಮಾಡ್ಕೊಂಡು ಅವನಿದ್ರೆ ಸಾಕು. ಸೊ ಅದು ಡಬ್ಲ್ಯೂ ಎಚ್ ಈ ಸತಿ ಮಾಡ್ತಾ ಇದೆ, ಎಂಪವರಿಂಗ್ ಎಂಪವರಿಂಗ್ ಆಟಿಸ್ಟಿಕ್ ಬಾಯ್ಸ್ ಅಂತ. ಇದರಿಂದ ಸಕ್ಸಸ್ಫುಲ್ ಕ್ಯಾರಿಯರ್ ಮತ್ತು ಮೀನಿಂಗ್ಫುಲ್ ಲೈಫ್. ಸೊ ಇದೆರಡಿದ್ದರೆ ಸಾಕು. ಸೊ ಅದರಿಂದ ತುಂಬ ಪ್ರೋಗ್ರಾಮ್ಗಳು ನಡೀತವೆ. ಬಟ್ ಈ ಪ್ರೋಗ್ರಾಮ್ಗೆ ಇಂಥ ಇಂಥ ಸಣ್ಣ ಸಣ್ಣ ಪ್ರೋಗ್ರಾಮ್ಗಳು ತುಂಬ ತುಂಬ ಯೂಸ್ಫುಲ್. ಯಾಕಂದರೆ ಐಡೆಂಟಿಫಿಕೇಷನ್ ಮಾ ಐಡೆಂಟಿಫಿಕೇಷನ್ ಮಾಡ್ತೇವೆ. ಮತ್ತು ಐಡೆಂಟಿಫಿಕೇಷನ್ ಆದಮೇಲೆ ಕೂಡ ಟ್ರೀಟ್ಮೆಂಟ್ಗಳು ಹಲವು ರೀತಿಯ ಟ್ರೀಟ್ಮೆಂಟ್ಗಳು ಇರ್ತವೆ. ಸ್ಪೀಚ್ ಥೆರಪಿ ಇರ್ಬೋದು, occupation therapy, A B A therapy, behaviour therapy. So ಇದಕ್ಕೆಲ್ಲ ಆ, ದೊಡ್ಡ ಟೀಮೇ ವರ್ಕ್ ಆಗ್ತದೆ, ಯಾರಿಗೂ ಇಂಡಿವಿಜುವಲ್ ಆಗಿ ಮಾಡಲಿಕ್ಕೆ ಆಗೋದಿಲ್ಲ. ಆ, ಈ ಸಾನ್ನಿಧ್ಯದಲ್ಲಿ ತುಂಬ ಚೆನ್ನಾಗಿ ಟೀಮ್ ಡೆವಲಪ್ ಮಾಡಿದ್ದಾರೆ. ಮತ್ತು ಇವತ್ತೊಂದು ಗುಡ್ ನ್ಯೂಸ್ ಕೇಳಿದೆ, ಆ, ಇನ್ನೊಂದು ಸೆಂಟರ್ನೇ ಸ್ಟಾರ್ಟ್ ಮಾಡ್ತಿದ್ದಾರೆ. ಇಂಥ ತುಂಬ ಅಗತ್ಯ. ಈಗ ಮಂಗಳೂರಲ್ಲಿ ಕೂಡ ಸುಮಾರು ಇದ್ದಾವೆ. ಈಗ ನಮಗೆ ಕೆಲವು ಪೇಷಂಟ್ಸ್ ಬರ್ತಾರೆ. ಅಂದರೆ ಎಲ್ಲ ಕಡೆ ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರಿಂದಲೂ ಒಂದು ಡೀಸೆಂಟ್ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆಗ್ತಾ ಇಲ್ಲ. It is because of the getting the staffs and coordinating and finance.
ಇನ್ನು ಮಾಡುವುದು ಬಹಳಷ್ಟು ಕಡಿಮೆ ಇದೆ ಅಂತ ಹೇಳಿಕೊಂಡು, ಇನ್ನು ಮಾಡುವುದು ತುಂಬ ಕಡಿಮೆ ಇದೆ ಈ ಮಕ್ಕಳಿಗಾಗಿ ಅಂತ ಹೇಳಿಕೊಂಡು. ನಮ್ಮಲ್ಲಿ ಈಗ ಪ್ರೇಯರ್ ಆಡಿದ ಮಗು, ಹುಡುಗ, ಆತ ಒಂದು ಭಾಗವತಿಕೆ ಹೇಳ್ತಾನೆ, ಪ್ರೊಫೆಷನಲ್ಸ್ ಕೂಡ ಅಷ್ಟು ಚೆನ್ನಾಗಿ ಹೇಳಲಿಕ್ಕಿಲ್ಲ ಯಕ್ಷಗಾನದಲ್ಲಿ ಭಾಗವತಿಕೆ ಅಷ್ಟು ಸ್ಪಷ್ಟವಾಗಿ. ಇನ್ನು ಇದೇ ಹುಡುಗಿ ಒಂದು ಏಳೆಂಟು ವರ್ಷದ ಮೊದಲು ಇಲ್ಲಿ ಬಂದಿರುವಾಗ ನನ್ನ ಮುಂದೆ ಅಪ್ಪನಿಗೆ ಹೊಡೆದಂಥ ಒಂದು ಪೆಟ್ಟು ಅದು ನನಗೆ ಭಯವನ್ನು ತಂದಿತ್ತು. ನೇರವಾಗಿ ಕೆನ್ನೆಗೆ ಹೊಡೆದಂಥ ಒಂದು ಪೆಟ್ಟು ನನ್ನ ಕಚೇರಿಯ ಒಳಗೆ ಕೂತ್ಕೊಂಡು. ಬಟ್ ಅವರು ಬಹಳ ಸೌಮ್ಯವಾಗಿದ್ದರು. ನನಗೆ ಭಯ ಆಯ್ತು, ಇವಳನ್ನು ನಾನು ಇಟ್ಕೊಂಡು ಏನು ಮಾಡೋದು, ನಮ್ಮ ಕೇರ್ಟೇಕರ್ಸ್ ಅಂದರೆ ನಾವು ಇಪ್ಪತ್ನಾಲ್ಕು ತಾಸು ಇಲ್ಲಿರುವುದಿಲ್ಲ, ನಮ್ಮ ಕೇರ್ಟೇಕರ್ಸ್ ಇರ್ತಾರೆ, ಹೇಗೆಪ್ಪ ಇವಳನ್ನು ಸಂಭಾಳಿಸುವುದು ಅಂತ ಅಂದ್ಕೊಂಡೆ. ಆದರೆ ಇವತ್ತು ಆ ಹುಡುಗಿ ನಮ್ಮ ಒಂದು ರಕ್ಷಣೆಯ ಮೂಲಕ, ನಮ್ಮ ಒಂದು ಪ್ರೀತಿಯ ಮೂಲಕ ಕಂಟ್ರೋಲಲ್ಲಿದ್ದಾಳೆ. ಇವತ್ತು ಇದೊಂದು ಚಿಕ್ಕ ಕಾರ್ಯಕ್ರಮ. ಯಾಕೆಂತೇಳಿದರೆ ಇಲ್ಲಿ ಏನು ನರ್ಸಸ್ ಅವರಿದ್ದಾರೆ, ಆರೋಗ್ಯ ಸಂರಕ್ಷಣಾಧಿಕಾರಿಗಳಿದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ. ತಮಗೆ ಎಲ್ರಿಗೆ ಯಾಕೆ ಇದರ ಬಗ್ಗೆ ಒಂದು ಕಾನ್ಸೆಪ್ಟ್ ಅಂತ ಹೇಳಿದರೆ, ಇದರ ಬಗ್ಗೆ ಒಂದು ಅವೇರ್ನೆಸ್ ಕೊಡ್ತಕ್ಕಂಥ ಮಾಡಿದ್ದೇವೆ ಅಂತ ಹೇಳಿದರೆ ನಾವು ಡಿಸ್ಕಸ್ ಮಾಡಿಕೊಂಡೆವು, ಇಂಥ ಒಂದು ಕಾರ್ಯಕ್ರಮ ಆಗಬೇಕು, ಅವರಿಗೆ ತಿಳಿಬೇಕು. ನೀವು ಹೆಚ್ಚು ಮನೆಗಳಿಗೆ ಹೋಗ್ತೀರಾ, ಹೆಚ್ಚು ಪೇ ಮಕ್ಕಳನ್ನು ನೋಡ್ತೀರಾ, ಅಂಗನವಾಡಿಗೆ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಆ ಮಕ್ಕಳಲ್ಲಿರುವ ಸಮಸ್ಯೆ ಅರ್ಲಿ ಐಡೆಂಟಿಫಿಕೇಶನ್.
ಇಂಟರ್ವೆನ್ಷನ್ ಸ್ಟಾರ್ಟ್ ಮಾಡೋದು ನಾವು ಮತ್ತೆ ಐಡೆಂಟಿಫೈ ಮಾಡಬೇಕು ಅಂತ ಮಾಡಿದರೆ ಆ ಮಕ್ಕಳನ್ನು ಒಂದು ಮುಖ್ಯ ವಾಹಿನಿಗೆ ತರಲಿಕ್ಕೆ ನಾವು ಯಾರು ನಿಮ್ಮಂಥ ದೊಡ್ಡ ಜನರನ್ನು, ನಮ್ಮ ವೈದ್ಯರಂಥವರನ್ನು, ಮಾಜಿ ಮೇಯರ್ ಅಂತರವರನ್ನು, ಕಾರ್ಪೊರೇಟರ್ ಅಂತವರನ್ನು, ನನ್ನ ಶ್ರೀಮತಿಯವರು ಇತ್ತೀಚೆಗೆ ಅಷ್ಟು ಬ್ಯಾಂಕಿನಿಂದ ಹೊರಗೆ ಬಂದರು, ಪ್ರೊಫೆಸರ್ ಆಗಲಿ, ಯಾರನ್ನು ಕೂಡ ನಾವು ಮಾಡಿಲ್ಲ. ನಾವು ಮಾಡಿರೋದು ನಮ್ಮ ಮಕ್ಕಳು ಅವರ ಕೆಲಸ ಮಾಡಿಕೊಂಡು ಒಂದು ಮೈನ್ ಸ್ಟ್ರೀಮಿಗೆ ಬರಬೇಕು. ಇದು ಒಂದು ನಮ್ಮ ಆಸೆ. ಅವರ ಟಾಯ್ಲೆಟ್ರಿ ಟಾಯ್ಲೆಟ್, ಅವರು ಬ್ರಷ್ ಮಾಡೋದು, ಅವರು ಡ್ರೆಸ್ ಮಾಡೋದು, ಅವರು ಇದು ಡಾಕ್ಟರ್ ಅದನ್ನೇ ಹೇಳಿದ್ರಿ ಈಗ, ಅವರ ಲೈಫನ್ನು ಅವರು ಲೀಡ್ ಮಾಡಬೇಕು. ಇದಕ್ಕಾಗಿ ಇಂಥ ಒಂದು ವಿಚಾರದಲ್ಲಿ ನಾವು ಕಾರ್ಯ ಮಾಡ್ತಾ ಇದ್ದೆ. ಸಾನ್ನಿಧ್ಯ ಇಪ್ಪತ್ತು ವರ್ಷ ಕಳೆದು ಇಪ್ಪತ್ತೊಂದನೇ ವರ್ಷಕ್ಕೆ ಹೋಗಿ.
ಚೇತನಾಸ್ ಬ್ಯೂಟಿ ಲಾಂಜ್ ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.